ನಿಮ್ಮ ಮನದ ಮಾತು ಸರ್ಕಾರ ಮಾನ್ಯತೆ ಮಾಡಬೇಕಾದ್ರೆ ನಾನು ಒಂದು ವಿನಂತಿಯನ್ನ ಮೊಟ್ಟ ಮೊದಲನೇದಾಗಿ ಶಾಂತರಾಗಿ ಕೇಳಿ, ನಾನು ಎಲ್ಲ ಪರಮ ಪೂಜ್ಯರಲ್ಲಿ, ನಿಮ್ಮ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ. ನಾಳೆ ಒಂದೇ ದಿವಸ ನೀವು ಗಡುವು ಕೊಡಬೇಡಿ, ನನಗೊಂದು 2 ದಿವಸ ಗಡುವು ಕೊಡ್ರಿ.
ಶಾಂತಿರಪ್ಪ ಏ ಅಣ್ಣ,
ಒಂದ್ ನಿಮಿಷ ನನಗೆ ಮಾತಾಡಕ್ ಬಿಡ್ರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ದಯವಿಟ್ಟು ಏ ಕೇಳ್ರಿ, ಇಲ್ಲಿ ಕೇಳ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವ್ರು ಯಾಕೆ ಬಂದಾರು ಇಲ್ಲಿ ಕೇಳ್ರಿ ಒಂದ್ ನಿಮಿಷ. ಏ ಏ ತಮ್ಮ, ಬರೇ ಕೂಗ್ಬಾರ್ದು, ಹೋದ್ರೆ ಕೆಲಸ ಆಗೋದಿಲ್ಲ. ಕರ್ನಾಟಕ
ಮಾತಾಡ್ಲಾ? ನೀವು ನನಗೆ ಮಾತಾಡ್ಲಿಕ್ಕೆ ಅನುಮತಿ ಕೊಟ್ರೆ ಮಾತಾಡ್ತೀನಿ, ಇಲ್ಲಾಂದ್ರೆ ನಾನು ಸುಮ್ಮನೆ ನಿಮ್ ಜೊತೆನೆ ಕೂತು ಬಿಡ್ತೀನಿ ಇಲ್ಲಿ. ನನಗ ಸ್ವಲ್ಪ ತಮ್ಮಲ್ಲಿ ವಿನಂತಿ ಇದೆ, ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ದಯಮಾಡಿ ಈ ಹೋರಾಟಗಳು ಇಲ್ಲೇ ಆಗಿಲ್ಲ, ದೇಶ ಮಟ್ಟದಲ್ಲಿ ಒಂದು ವರ್ಷ 34 ದಿವಸ ಹೋರಾಟ ಆಗಿದೆ. ಎಷ್ಟು ರೈತರು ತಾಳ್ಮೆಯಿಂದ ಬದುಕ್ಯಾರ ಅನ್ನೋದು ನಿಮ್ಗೆಲ್ಲ ಉದಾಹರಣೆ ಗೊತ್ತಿದೆ. ನೀವು 8 ದಿವಸನಲ್ಲಿ ತಾಳ್ಮೆ ಕಳ್ಕೊಬೇಡ್ರಿ, ನಮ್ಮ ಮೇಲೆ ಸ್ವಲ್ಪ ನಂಬಿಕೆ ಇಡ್ರಿ, ಇಷ್ಟೇ ನಿಮ್ಮಲ್ಲಿ. ನಾವು ಅಷ್ಟು ದಿವಸ ಒಯ್ತಾ ಇಲ್ಲ. ನಾನು ನಿಮ್ಗೆ ಕೇಳಿದ್ದೆ 2 ದಿವಸ ಯಾಕಂತ ಕೇಳ್ರಿ, ಅದನ್ನು ಹೇಳ್ತೀನಿ. ಯಾಕೆ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಪ್ಪ ತಮ್ಮ.
ಏನ್ ಪೂರ್ತಿ ಕೇಳ್ರಪ್ಪ, ಅವ್ರ ಚಳವಳಿ ಹಿಂತಕ್ಕೋ ಹೇಳತ್ತಿಲ್ಲ, ಏನ್ ಹೇಳ್ತಾರೆ ಪೂರ್ತಿ ಕೇಳೋದು ಗೊತ್ತಾಗ್ವತ್ತ. ಕೈ ಮುಗಿಲಿ, ನಿಮ್ ಕಾಲನ ಶಾಂತಿ ಇರ್ರಿ, ರೈತ ದೇವ್ರ ಅಂತೇಳಿ.
ಅದಕ್ಕೆ ನಿಮ್ಮ ಸಹಾಯ ಸಹಕಾರ ಮಾರ್ಗದರ್ಶನ ಬಹಳ ಅವಶ್ಯ ಇದೆ. ನಾನು ರಾಜ್ಯ ಸರ್ಕಾರದ ಜೊತೆಯಿಂದ ಇರಲಿ, ಕೇಂದ್ರ ಸರ್ಕಾರದ ಜೊತೆ ಇರಲಿ, ನಾನು ಸಂವಾದ ನಡೆಸಿ ಒಂದು ಸೌಹಾರ್ದಯುತವಾಗಿ ಈ ವಿಷಯವನ್ನ ಬಗೆಹರಿಸ್ತಕ್ಕಂಥ ಪ್ರಯತ್ನ ಈಗಾಗಲೇ ನಾವು ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅನೇಕ ವಿನಂತಿಯನ್ನ ತಮ್ಮಲ್ಲಿ ಮಾಡಿದ್ದಾರೆ. ಅದನ್ನು ನಾನು ಸಂಪೂರ್ಣ ಪಾಲಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ವಾಗ್ದಾನವನ್ನ ಶಶಿಕಾಂತ್ ಗುರೂಜಿ ಅವರಿಗೆ, ಚಿನ್ನಪ್ಪಣ್ಣವ್ರಿಗೆ ಹೇಳ್ತೀನಿ. ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯತೆ ವಹಿಸಿ ಮುಗುಳ್ಕೋಳ ಅಜ್ಜ ಅವರು ನಡೆಸ್ಕೊಟ್ಟಿದ್ದಕ್ಕೆ ಅವ್ರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಿ ನಾನು ಇದನ್ನು ಸಂಪೂರ್ಣ ಪ್ರಯತ್ನ ಮಾಡಿ ಪರಿಣಾಮಕಾರಿಯಾದಂತಹ ಪ್ರತಿಫಲ ತರ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು. ದಯವಿಟ್ಟು ಯಾರು ಶಾಂತ. ಏ ರೈತರಲ್ಲ, ನಾನೇ ಇದೀನಿ.
ಕಬ್ಬು
ಎಲ್ಲರೂ ಕುತ್ಕೊಳ್ರಿ, ಕುಳಿತುಕೊಳ್ರಿ ಎಲ್ಲರೂ.
ಕಬ್ಬು
ನಾಳೆ ಶ್ರೀಗಳು ಮಾತಾಡೋರು
ದಯವಿಟ್ಟು ಶಾಂತಿರ್ರಿ. ಏ
ಕುತ್ಕೋರಿ, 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 ಎಲ್ಲರೂ ಕುತ್ಕೋರಿ, ಕುತ್ಕೋರಿ.
ನೋವಾಯ್ತ. ಆದ್ರೂ ಕೂಡ ಸರ್ಕಾರ ನಿನ್ನೆ ಬಂದು ಕಾಲು ಬಿತ್ತು. ಇವತ್ತು ಕೂಡ ಸರ್ಕಾರ ಕೈ ಮುಗಿತೀನಿ, ರಿಕ್ವೆಸ್ಟ್ ಮಾಡ್ಕೋತೀನಿ ಅನ್ನೋಂತ ಮೊಣಕಾಲು ಉಂತಿರ್ತಕ್ಕಂಥವ್ರು ನೀವು. ರಾಜ್ಯದ ಮುಖ್ಯಮಂತ್ರಿ ಕೈ ಮುಗಿದು ಕೇಳುವಂತ ಪರಿಸ್ಥಿತಿ ಬಂದಿರ್ತಕ್ಕಂಥ ಇವತ್ತು ರೈತ ದೇವರಿದ್ರೆ ಹೆದರಬೇಡ್ರಿ. ನಾವೇನು ಗುರಿ ಇಟ್ಟಿದಿಲ್ಲ ಆ ಗುರಿ 100ಕ್ಕೆ 100 ಮುಟ್ತೈತಿ. ಅದ ಮುಗುಳ್ಕುಲ ಅಜ್ಜರ ಆಶೀರ್ವಾದ, ನಮ್ಮ ಶಶಿಕಾಂತ್ ಗುರೂಜಿ ಅವರ ಆಶೀರ್ವಾದ ನಿಮ್ಮ ಮ್ಯಾಲ ಐತೆ. ಹೆದರ್ಬೇಡ್ರಿ, 100%.
ಮತ್ ಇದಕ್ಕಿಂತಲೂ ಇನ್ನೊಂದು ವಿನಂತಿಯನ್ನ ಅವ್ರು ಮಾಡ್ಕೊಂಡಿದ್ದಾರೆ. ನಿನ್ನೆ ಎಚ್ ಕೆ ಪಾಟೀಲ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ನೀವು ಒಪ್ಪಿಲ್ಲ, ಅದನ್ನ ನಾನು ಪುನರುಚ್ಚಾರ ಮಾಡಕ್ ಹೋಗೋದಿಲ್ಲ. ಅವರ ಆಸೆ ಏನದ ಅಂದ್ರೆ, ನೀವು ಚುನ್ನಪ್ಪಣ್ಣನ ಶಶಿಕಾಂತ್ ಪೂಜಾರಿ ಅವ್ರನ್ನ ಕಳಿಸದೇ ಇದ್ರೆ ಬೇರೆಯವ್ರನ್ನ ಯಾರಾದ್ರೂ ಕಳಿಸ್ತಿದ್ರೆ ಅದು ಬಹಳ ದೊಡ್ಡ ಸಹಾಯ ಆಗ್ತದೆ ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಬಾಯಾಗ ಬಿಡತ್ರಿ. ಏ ಅಣ್ಣ, ಕೇಳ್ರಿ, ರಾಜ್ಯದ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಬೇಕಪ್ಪ ಅಂದ್ರೆ ಈ ಚಳವಳಿ ಕೂಡ ಮುಂದುವರಿತೈತೆ. ಅವ್ರು ರಿಕ್ವೆಸ್ಟ್ ಮಾಡ್ಕೋತಾರ. ಅಲ್ಲಿ ನೀವು 4 ಮಂದಿ ಬಂದ ರೈತರು ಒತ್ತಾಯ ಮಾಡ್ತಕ್ಕಂಥದ್ದು ಕೂಡ ಮುಖ್ಯಮಂತ್ರಿ ಅವರು ಮಾಡಿ ಕಾರ್ಖಾನೆ ಕೇಳ್ರಿ, ಕಾರ್ಖಾನೆಯವ್ರ ಜೊತೆ ಕೂಡ ಡಿಸ್ಕಷನ್ ಮಾಡಿ ನಮಗ ಅವರಿಗೆ ಮಧ್ಯಸ್ಥಿಗೆ ಏನು ವ್ಯವಹಾರ ಬಂದೈತಿ ಅದನ್ನ ಚರ್ಚೆ ಮಾಡಿ ಒಂದು ಇತ್ಯರ್ಥ ಮಾಡ್ತಕ್ಕಂಥದಕ್ಕ ಒಂದು ದಿನ ಅವಕಾಶ ಕೊಡ್ರಿ ಅಂತ ಹೇಳಿ ಕೂಡ ಅವರ ನಿಮ್ಗ ವಿನಂತಿಯನ್ನು ಮಾಡ್ಕೋತಾರ. ಗಡಬಡ್ಸಕ್ ಹೋಗ್ಬೇಡ್ರಿ, ಚಳವಳಿ ಹಿಂತಕ್ಕೋತ ಯಾರು ಹೇಳ್ತಿಲ್ಲ. ನಾವೇನ್ ರಾಷ್ಟ್ರೀಯ ಹೆದ್ದಾರಿಯನ್ನ ನಾಳೆ ಒಂದು 50 ಲಕ್ಷ ಜನ ಇವತ್ತು ರಾಷ್ಟ್ರೀಯ ಹೆದ್ದಾರಿಗೆ ಬರ್ಬೇಕಂತ ತೀರ್ಮಾನ ಮಾಡಿದ್ದು, ಅದಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ನಿಮ್ ಕೈ ಮುಗಿತು ರಾಜ್ಯದ ಮುಖ್ಯಮಂತ್ರಿ ಅವರು ಸಂದೇಶ ಕೊಟ್ಟು ಕಳಿಸ್ಯಾರು. ಅದಕ್ಕ ಅವ್ರ ಅವಕಾಶ ಕೊಡ್ರಿ ಅಂತ ಹೇಳಿದ್ರು, ಅವಕಾಶಗಳು ಕೂಡ ಕೊಡ್ಬೇಕಾಗ್ತದ. ಯಾಕಂತಂದ್ರ ಇದು ಹಣಕಾಸಿನ ವ್ಯವಹಾರ ಐತೆ. 20 ನೋಡ್ರಿ, 7-8 ವರ್ಷದಿಂದ ಒಂದು 100 ರೂಪಾಯಿ ರೊಕ್ಕ ತಗೊಂಡಿಲ್ಲ ನಾವು. ಈಗಾಗಲೇ ನಿಮ್ಮ ರೈತ ದೇವರುಗಳ ಪುಣ್ಯದಿಂದ, ನಿಮ್ಮ ಶಕ್ತಿಯಿಂದ ಇವತ್ತು 200 ರೂಪಾಯಿ ತಗೊಂಡ್ರಿ, ಇನ್ನ 200 ರೂಪಾಯಿ ವ್ಯವಹಾರ ಐತಿ. ಆ ವ್ಯವಹಾರನ್ನ ಇವತ್ತು ಅವರ ಮಧ್ಯಸ್ಥಿಕೆ ವಹಿಸಿ ಸರ್ಕಾರದ ಪ್ರತಿನಿಧಿ ನಿನ್ನೆ ಕೂಡ ಒಪ್ಕೊಂಡಿಲ್ಲ ನಿಮ್ಮ ಮಾತು ಕೇಳ. ದಯವಿಟ್ಟು ಇವತ್ತಾದ್ರೂ ಕೂಡ ನಿಮಗೆ ವಿನಂತಿ ಮಾಡ್ಕೋತೀವಿ, ನಾನ್ ಬೇಕಾದ್ರೆ ಇಲ್ಲೇ ಇರ್ತೇನೆ ನಿಮ್ ಜೊತೆ ಹೋರಾಟದಾಗ. ನಮ್ ಶಶಿಕಾಂತ್ ಗುರೂಜಿ ಅವ್ರನ್ನ ಹಲವಾರ ಏನೋ ಒಂದು ಬಳಗ ಟೀಮನ್ನ ಕಳಿಸೋನು. ದಯವಿಟ್ಟು ವಿನಂತಿ ಮಾಡ್ಕೋತೀನಿ, ಜಗ ಗಲಾಟೆ ಬೇಡ. ನಾಳೆ ಏ ಕೇಳ್ರಿ, ಆಯ್ತು, ಶಾಂತಿ ಆಯ್ತು, ಶಾಂತಿ ಶಾಂತಿ.
ಅಧ್ಯಕ್ಷ ಸಂದೇಶ ಹೋಗ್ಬಾರ್ದು. ಏ ತಡ್ರಿಪ್ಪ, ತಡ್ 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 ತಡ್.
ಒಂದ್ ನಿಮಿಷ ತಡೀರಿ.
ಹೋರಾಟಕ್ಕೆ ನೀವು ಕಾಲ್ ಮೇಲೆ ಶಾಂತಿ ಇರಪ್ಪ.
ಏ ತಡಿ ತಡಿ, ಏ ತಮ್ಮ, ನನ್ನ ಮಾತಿಗೆ ಗೌರವ ಐತಿಲ್ಲ, ಶಾಂತ ಆಗ್ಬಿಡ್ರಿ, ಒಂದು ಕ್ಷಣ ಶಾಂತ ಆಗ್ಬೇಕು. ನನ್ನ ಮಾತಿನ ನಂಬಿಕೆ ಐತಿಲ್ಲ, ಎಲ್ಲರೂ ಮೌನ ಆಗ್ರಿ. ಸರ್, ತಮಗ ವಿನಂತಿ ಮಾಡ್ಕೊಳ್ತೀನಿ, ತಾವು ನಿನ್ನೆ ಹಿಡಿದ ನಮಗೆ ಸಂಪರ್ಕ ಮಾಡಿರಿ, ಪ್ರಯತ್ನ ಮಾಡ್ತಾ ಇದ್ದೀರಿ. ಮಾಧ್ಯಮದೊಳಗ ಲೈವ್ ಅದ. DC ಸಾಹೇಬರು ಬಂದು ನಮಗ್ ಬಹಳ ಮೊನ್ನೆ ಬಂದು 3200 ಅವ್ರು ಬಂದು ನಿಂತಾರ. ನಾನ್ ಕೇಳಿದ್ದು 3500 ರೇಟ್ ಸರ. ನಾವು ಒಂದ್ ನಿಮಿಷ, 3000 ನಾನು ಮಾತಾಡಿದ ಹಂಗಲ್ಲ ಸರ್. 3500 ನಾವು ಕೇಳಿದ್ದು, 3200 DC ಸಾಹೇಬರು ಬಂದು ನಿಂತಾರ. ಒಂದ್ ಸ್ವಲ್ಪ ನಾವ್ ಹಿಡಿತೀವಿ, ನೀವು ಸ್ವಲ್ಪ ಮ್ಯಾಗ ಬರ್ರಿ, ಇಲ್ಲಿ ವೇದಿಕೆ ಮ್ಯಾಗ ಮುಗಿಸೋಣ ಅಂತ ಅವ್ರು ವಿನಂತಿ ಮಾಡ್ಕೊಂಡಿದ್ದೀವಿ. ಒಂದ್ ನಿಮಿಷ, ಒಂದ್ ನಿಮಿಷ. ಏ ತಮ್ಮ, ನೀವು ಇನ್ನೂ 2 ದಿನ ಕುಂಡ್ರಾಕ್ ಗಟ್ಟಿದಿರಿಲ್ಲ, ಜೋರ್ಲ ಜಯಕಾರ ಹಾಕ್ರಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಶಾಂತ ಆಗ್ರಿ ಸರ್, ಒಂದು ವಿನಂತಿ, ನೀವು ನಮ್ಮ ಪರವಾಗಿ ಬಂದಿರಿ. ಏ ತಮ್ಮ ಬಿಡ್ರಿ, ದಾರಿ ಬಿಡ್ರಿ, ಶಾಂತ ಸರ್. ನಮ್ಮ ಪರವಾಗಿ ಬಂದಿರಿ, ಬಹಳ ಧನ್ಯವಾದ. DC ಅವರು ಕರ್ಕೋರಿ, ಯಾವ ರೀತಿ ಚರ್ಚೆ ಮಾಡ್ತೀರಿ ಮಾಡಿ ಸರ್. ಇಲ್ಲ ಅಂದ್ರ ಒಂದ್ ರೇಟ್ ನಾವೇನ್ ಕೇಳಿವಲ್ಲ ಅದ್ರೊಳಗೆ ಗುರುಜಿ ನಾವ್ ಇಷ್ಟು ರೇಟ್ ಕೊಡಿಸೋದು ನನ್ನ ಜವಾಬ್ದಾರಿ ಅಂತೇಳಿ ಮೀಡಿಯಾ ಮುಂದೆ ಮಾತು ಕೊಡ್ರಿ, ಹೋರಾಟ ಸಂದೇಹ ಹಿಂದ್ ತಕೊಂಡಿದೆ. ಒಂದು ಒಂದು ಇದು ಒಂದೇದ, ಇದು ಒಂದೇದು. ಎರಡನೇದು, ನೀವು ಅದಾಗುದಿಲ್ರಿ ಮಾತಾಡಿ ಚರ್ಚೆ ಮಾಡಿ ಹೇಳಬೇಕ್ರಿ ಅಂದ್ರ ನಮ್ಮ ಹೋರಾಟ ಒಂದ್ ನಿಮಿಷ ಅವ್ರು ರಿಕ್ವೆಸ್ಟ್ ಮಾಡ್ಕೊಳಕ್, ಏ ಕೇಳ್ರಿ ಕೇಳ್ರಿ, ಅವರು ರಿಕ್ವೆಸ್ಟ್ ಮಾಡ್ಕೊಳಕತ್ತಾರ ಸರ. ಈ ಹೋರಾಟ ವೇದಿಕೆ ಇಲ್ಲ ಜೀವಂತ ಇರ್ತದ. ನಾಳೆ ಸಮಯ ತಗೋರಿ, CM ಜೊತೆ ಚರ್ಚೆ ಮಾಡ್ರಿ, ನೀವೇ ಮಾಡ್ರಿ, ನಿಮ್ಮ ನಮ್ಗೆ ವಿಶ್ವಾಸ ಅದ, ನಾವೇನ್ ಬರ್ಬೇಕಂತೇನಿಲ್ಲ. ನಾಳೆ ಸಾಯಂಕಾಲ ತಗೋರಿ, ನಾಳೆ ನಮಗೆ ಸಾಯಂಕಾಲ 7 ಗಂಟೆಗೆ ನೀವು ಬಂದು ಇಲ್ಲೇ ಬಂದು ರೇಟ್ ಘೋಷಣೆ ಮಾಡ್ರಿ ಅಂದ್ರೆ ಹೋರಾಟದಿಂದ ನಾವು ನಿಮಗೆ ಸಹಕಾರ ಕೊಡ್ತೀವಿ. ಈ ವೇದಿಕೆ ಬಿಟ್ಟು ಹೋದ್ರೆ ಸರ್ 1980ರ ನಂತರ ಹೊಳ್ಳಿ ಕೂಡೈತ್ರಿ. ಅದಕ್ಕೆ ಅಪವಾದ. ಈ ಜಿಲ್ಲಾ ಒಳಗ ರಾಜಕಾರಣ ಹೆಂಗದ ಅಂತಂದ್ರ ಇದನ್ನ ಕೆಲ್ಸಕ್ಕೂ ಬಹಳ ಪ್ರಯತ್ನ ಮಾಡಕತ್ತಾರ್ರಿ. ಅದಕ್ಕೆ ಏ ನಾ ಏನ್ ಹೇಳಿ ನಿಮ್ಗ, ಏನ್ ಹೇಳಿನಿ? ಮೌನ ಇರ್ಬೇಕು, ಒಂದೇ ಮಾತು ಗಾಂಭೀರ್ಯ ಇರ್ಬೇಕು ಮಾತನಾಡುವಾಗ, ಒಂದ್ ಮಾತು ಗಾಂಭೀರ್ಯತೆ ಇರ್ಬೇಕು. ಯಾರಿಗೇ ಅಲ್ಲಿ
ಕೇಳಿ ಅವ್ರು ಗುರುಗಳು ಮಾತಾಡ್ತಾರೆ, ಶಾಂತಿ ಇರ್ರಿ, ನಿಲ್ರಿ.
ಎಲ್ಲಿ ನಿಂತಿರ ಅಲ್ಲೇ ನಿಂದಿರ್ಬೇಕು. ನಿಮ್ ಸಲುವಾಗಿ ನಾವು ಕುಂತೀವಿ ಇಲ್ಲಿ,
ಅಲ್ಲ ಇಲ್ಲ ನೋಡ್ರಿ, ನೀವೆಲ್ಲ ಮಾತಾಡಕ್ ನಡೆಯಂಗಿಲ್ಲ, ನಿಮ್ ಪರವಾಗಿ ನೀವು ಅದು ಇಲ್ಲಿ ಮಾತಾಡಕ ಚರ್ಚೆ ಶಾಂತಿ ತಡ್ರಿಲ್ಲ. ಯಾಕಂದ್ರ
ನೀವು ಶಾಂತಿರಿ ಶಾಂತಿರಿ ಶಾಂತಿ ಸರ್. ಈ ಜಿಲ್ಲೆ ಒಳಗೆ ಹೆಂಗದ ಅಂತಂದ್ರ 8 ದಿವಸದೊಳಗ ಇಡೀ ಉತ್ತರ ಕರ್ನಾಟಕ ಇತಿಹಾಸದೊಳಗ ಐತಿಹಾಸಿಕ ಆಗ್ತಕ್ಕಂತ ಹೋರಾಟ ಇದು ರೂಪುಗೊಂಡದ. ಇದನ್ನು ಮುರಿಬೇಕಂತ ಏನು ಪ್ರಯತ್ನ ಮಾಡಿದ್ರು ಸಹಿತ ನಮ್ಮ DC ಅವ್ರ SP ಅವ್ರ ಸರ್ಕಾರದಿಂದ ಇಂಥ ಮಹಾತ್ಮರ ಆಶೀರ್ವಾದದಿಂದ ಇದು ಹೋರಾಟ ಬಹಳ ಗಟ್ಟಿತನ ತಗೊಂಡ ಸರ್. ಇದಕ್ಕೆ ನಿಮ್ಮಿಂದ ನ್ಯಾಯ ಸಿಗಬೇಕಂದ್ರೆ ನಮಗೆ 100ಕ್ಕೆ 100 ನಿಮಗೆ ವಿಶ್ವಾಸ ಐತಿ. ನೀವು ನಾಳೆ ದಿನ ಸಮಯ ತಗೋರಿ, ನಾಡ್ದು ಸಾಯಂಕಾಲ 7 ಗಂಟೆ ಮಟ್ಟ ನೀವು ಏನು ಚರ್ಚೆ ಮಾಡ್ತೀರಿ ಮುಖ್ಯಮಂತ್ರಿ ಜೊತೆ ಮಾತಾಡ್ಕೊಂಡು ನಮಗೊಂದು ಯೋಗ್ಯ ದರ ನಾನು ಕೇಳಿದ್ದು, ಈಗ DC ಅವ್ರು ಘೋಷಣೆ ಮಾಡಿಸಿದ್ದು, ನೀವೇನ್ ಮಾತಾಡ್ತೀರಿ ಒಂದು ಹಂತಕ್ಕೆ ಬಂದು ಇಲ್ಲೇ ಘೋಷಣೆ ಮಾಡಿದ್ರಿ ಅಂತಂದ್ರ ನಾವು ಹೋರಾಟವನ್ನು ಎಲ್ಲರ ನೇತೃತ್ವದಲ್ಲಿ ಇಲ್ಲೇ ಸಾರ್ವಜನಿಕವಾಗಿ ಹಿಂತಕ್ಕೊಂತೀವಿ. Yes sir. Sir ಒಂದು ಒಂದು ಒರೇ ಒಂದು ಕೇಳ್ರಪ್ಪ ಅಧ್ಯಕ್ಷರ, ಒಂದ್ ನಿಮಿಷ, ಒಂದು.
ತಮ್ಮೆಲ್ಲರಲ್ಲಿ ಏನು ಗುರುಗಳು ಮತ್ತು ಚಿನ್ನಪ್ಪಣ್ಣವ್ರು ಏನ್ ಹೇಳಿದ್ದಾರೆ ಅದನ್ನ ನಾನು ಸಂಪೂರ್ಣ ಪಾಲಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ವಾಗ್ದಾನವನ್ನ ಶಶಿಕಾಂತ್ ಗುರೂಜಿ ಅವರಿಗೆ, ಚಿನ್ನಪ್ಪಣ್ಣವ್ರಿಗೆ ಹೇಳ್ತೀನಿ. ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯತೆಯನ್ನು ವಹಿಸಿ ಗುರುಗಳು ಅಜ್ಜ ಅವ್ರು ನಡೆಸ್ಕೊಟ್ಟಿದ್ದಕ್ಕೆ ಅವ್ರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಿ ನಾನು ಇದನ್ನು ಸಂಪೂರ್ಣ ಪ್ರಯತ್ನ ಮಾಡಿ ಪರಿಣಾಮಕಾರಿಯಾದಂತಹ ಪ್ರತಿಫಲ ತರ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.